ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ಮೈಸೂರಿನ KRS ಪಕ್ಕದ ಹೊಸಕನ್ನಂಬಾಡಿಯಲ್ಲಿ ಮರುನಿರ್ಮಾಣಗೊಂಡಿರುವಂತಹ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ನೀವೇನಾದರೂ KRSನ ಬ್ಯಾಕ್ ವಾಟರ್ ಪೂರ್ತಿ ಇದ್ದಾಗ ಹೋದ್ರಂತೂ ಯಾವುದೋ ಐಲ್ಯಾಂಡ್ಗೆ ಹೋದಂತೆ ಫೀಲ್ ಆಗೋದಂತೂ ಖಂಡಿತ ಸ್ನೇಹಿತರೆ.
Hi friends, welcome back to Sri Sanmarga YouTube channel. ನಾನು ನಿಮ್ಮ ಡಾಕ್ಟರ್ ಟಿಮ್ ಶ್ರೀ. ಫ್ರೆಂಡ್ಸ್, ಇವತ್ತು ಮೈಸೂರಿನ KRS ಪಕ್ಕದಲ್ಲಿರುವಂತಹ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ಗೆ ಬಂದಿದ್ದೇನೆ. ಬನ್ನಿ, ಈ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಯಾವ ಥರ ಇದೆ ಅಂತ ನೋಡೋಣ.
ಫ್ರೆಂಡ್ಸ್, ಈ ದೇವಸ್ಥಾನವನ್ನು 12ನೇ ಶತಮಾನದಲ್ಲಿ ಹೊಯ್ಸಳರು ಕೃಷ್ಣರಾಜ ಸಾಗರದ ಆಸುಪಾಸಿನಲ್ಲಿ ನಿರ್ಮಾಣವನ್ನು ಮಾಡಿದ್ರಂತೆ. ಇದು KRSನ ಹಿನ್ನೀರಿನಲ್ಲಿ ಮುಳುಗೋಗಿತ್ತು ಸ್ನೇಹಿತರೆ. ಆದರೆ ಈ ಒಂದು ದೇವಸ್ಥಾನವನ್ನು KRSನ ಪಕ್ಕದಲ್ಲಿರುವ ಹೊಸ ಕನ್ನಂಬಾಡಿಯಲ್ಲಿ ಮತ್ತೆ ಮರುನಿರ್ಮಾಣವನ್ನು ಮಾಡಲಾಗಿದೆ. ಮೈಸೂರಿನ ಅಕ್ಕಪಕ್ಕ ಇರುವಂತಹ ಪ್ರವಾಸಿ ತಾಣಗಳಲ್ಲಿ ಇದು ಕೂಡ ಪ್ರಮುಖವಾದದ್ದು. ಇದು ಆ ದೇವಸ್ಥಾನದ ಹಿಂದೆ ಇರುವಂತಹ ಬ್ಯಾಕ್ ವಾಟರ್ ಸ್ನೇಹಿತರೆ. ಇದು ಮಳೆಗಾಲದಲ್ಲಿ ತುಂಬಿಕೊಂಡಿದ್ದಾದರೆ ಇಡೀ ದೇವಸ್ಥಾನ ನೋಡಲಿಕ್ಕೆ ಇನ್ನೂ ಸಖತ್ತಾಗಿರುತ್ತೆ.